Welcome back to my channel. ಶನಿವಾರ ಅಂದರೆ ನಾವು ಹನುಮಂತನನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಆರಾಧನೆ ಯಾರು ಮಾಡ್ತಾರೋ ಅಷ್ಟೇ ವಿಶೇಷವಾಗಿ ವಾಯುವೇಗದಲ್ಲೇ ಬಂದು ಆ ತಂದೆ ನಮಗೆ ಆಶೀರ್ವಾದ ಕೊಡ್ತಾನೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅಂದರೆ ರಾಮಾಯಣದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಆ ದೇವತೆ ಅಂತ ಕೂಡ ನಾವು ಕರಿತೀವಿ ಆ ತಂದೆಯನ್ನು. ವಾಯುಪುತ್ರ ಹಾಗೂ ಅಂಜನಾದೇವಿಯ ಒಂದು ಮಗನಾಗಿ ರಾಮನ ಪರಮಭಕ್ತ ಅಂತ ನಾವು ಆ ತಂದೆಯನ್ನು ವಿಶೇಷವಾಗಿ ಆರಾಧನೆ ಮಾಡ್ತೀವಿ. ಹನುಮಂತ ಅಂದ್ರೇ ಎಷ್ಟೋ ದೊಡ್ಡ ಯುದ್ಧದಲ್ಲಿ ಯುದ್ಧ ಮಾಡಿ ಲಂಕೆಯಿಂದ ಆ ಮಹಾತಾಯಿ ಸೀತೆಯನ್ನು ಸುರಕ್ಷಿತವಾಗಿ ಶ್ರೀರಾಮನ ಬಳಿ ಸೇರಿಸಿದಂಥ ಒಂದು ಸನ್ನಿವೇಶ ನಮ್ಮೆಲ್ರಿಗೂ ಗೊತ್ತಾಗುತ್ತೆ. ಆ ತಂದೆ ಎಷ್ಟು ಬುದ್ಧಿಶಾಲಿ ಅಂದರೆ, ಎಷ್ಟು ಶಕ್ತಿಶಾಲಿ, ಬುದ್ಧಿಶಾಲಿ ಎಲ್ಲ ಇರೋದರಿಂದ ಆ ಶನಿವಾರದ ಸಮಯದಲ್ಲಿ ವಿಶೇಷವಾಗಿ ವೀಳ್ಯದೆಲೆಗಳಿಂದ ಆರಾಧನೆ ಮಾಡೋದು ಹಾಗೂ ಸಿಂಧೂರ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಬಹಳ ಪ್ರಿಯವಾದಂಥ ವಸ್ತುಗಳು ಸ್ನೇಹಿತರೆ ಸಿಂಧೂರ ಹಾಗೂ ವೀಳ್ಯದೆಲೆ. ಇವುಗಳಲ್ಲಿ ನೀವು ಯಾರು ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ತೀರೋ ಅವ್ರಿಗೆ ತಪ್ಪದೇ ಅವರ ಯಾವ ಕೋರಿಕೆ ಆದ್ರೂ ಅವರ ಮನಸ್ಸಿನ ಇಚ್ಛೆ ಎಲ್ಲ ನೆರವೇರಿಸ್ಕೊಡ್ತಾನೆ. ಅದು ವಾಯುವೇಗದಲ್ಲೇ ಸ್ನೇಹಿತರೆ. ವಾಯುವೇಗ ಅಂದರೆ ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಗಾಳಿ ಎಷ್ಟು ವೇಗವಾಗಿ ಬರುತ್ತೆ, ಕಣ್ಣಿಗೆ ಇಲ್ಲಿ ಕಾಣಿಸ್ತಾ ಇದೆ ಅಂದರೆ ಮತ್ತೆ ಒಂದೇ ಸೆಕೆಂಡಲ್ಲಿ ಅದು ಮಾಯ ಆಗಿರುತ್ತೆ. ಅಷ್ಟು ವೇಗವಾಗಿ ಆ ತಂದೆ ಆಶೀರ್ವಾದ ಕೊಡ್ತಾನೆ. ಆದರೆ ಅಷ್ಟೇ ಶ್ರದ್ಧಾ, ಭಕ್ತಿ, ನಂಬಿಕೆ ನಮಗೆ ಇರಬೇಕು. ಯಾರಿಗೆ ಹತ್ತಿರದಲ್ಲೇ ಹನುಮನ ದೇವಸ್ಥಾನಗಳು ಇರುತ್ತೋ ಆ ತಂದೆಯ ಪಾದದ ಹತ್ತಿರ ನೀವು ಒಂದು ವೀಳ್ಯದೆಲೆ ಪರಿಹಾರ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸುಮಾರು ಜನಕ್ಕೆ ಇದೆಲ್ಲ ಗೊತ್ತಿರುತ್ತೆ. ವೀಳ್ಯದೆಲೆ ಹಾರ ಹಾಕಿ ನೀವು ಸಂಕಲ್ಪ ಮಾಡ್ಕೊಳ್ಬಹುದು, ಅಥವಾ ವೀಳ್ಯದೆಲೆಯಲ್ಲಿ 5 ಲವಂಗ ಇಟ್ಟು ಅದನ್ನು ಫೋಲ್ಡ್ ಮಾಡಿ ಆ ತಂದೆಯ ಪಾದದ ಹತ್ತಿರ ಇಟ್ಬಿಟ್ಟು ಒಂದು ಗೌರ್ಮೆಂಟ್ ಕೆಲಸ ಆಗಿರಬಹುದು ಅಥವಾ ನೀವು ಪ್ರೈವೇಟಲ್ಲೇ ಕೆಲಸ ಮಾಡ್ತಾ ಇರಬಹುದು, ಒಳ್ಳೆಯ ಸಂಬಳಕ್ಕೋಸ್ಕರ ನೀವು ಅದನ್ನು ಎದುರು ನೋಡ್ತಾ ಇದ್ದರೆ, ಅಥವಾ ಏನೇ ಕಷ್ಟಗಳು ಬೆಟ್ಟದಷ್ಟು ಕಷ್ಟ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ಸಾಧಾರಣವಾಗಿ ನಾವು ಮನುಷ್ಯರು ಏನೇ ಬಂದರೂ ತಡ್ಕೊಳ್ಳೋದಿಲ್ಲ. ಆ ಬೆಟ್ಟನೇ ಆ ತಂದೆ ಕೈಯಲ್ಲಿ ಎತ್ಕೊಂಡು ಬರುವಷ್ಟು ಶಕ್ತಿ ಇರುವಂಥ ತಂದೆಯ ಪಾದದ ಹತ್ರ ವೀಳ್ಯದೆಲೆಯ ಪರಿಹಾರ ಮಾಡ್ಕೊಳ್ಳಿ. ಆ ಲವಂಗ ಫೋಲ್ಡ್ ಮಾಡಿ ನೀವು ವೀಳ್ಯದೆಲೆಯಲ್ಲಿ ಸಂಕಲ್ಪ ಮಾಡಿಕೊಂಡು ತಂದೆಯ ಪಾದದ ಹತ್ತಿರ ಇಟ್ಬಿಟ್ಟು ಮತ್ತೆ ಅದನ್ನು ತಗೊಂಡು ಬಂದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಆ ಎಲೆ ಒಂದು ವಾರದ ಒಳಗೆ ಒಣಗೋಗ್ಬಿಡುತ್ತೆ. ಮತ್ತು ಅದನ್ನು ತಗೊಂಡು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು.
ಈ ದಿನ ನಾನು ಇಷ್ಟು ಪರಿಹಾರಗಳನ್ನ ಏನು ಕೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಹಾಗೆ ನಾನಿಲ್ಲಿ ಹನುಮನ ಗಾಯತ್ರಿ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಯಾವುದು ಮಾಡೋದಕ್ಕಾಗಲಿಲ್ಲ ಅಂದರೆ ತಪ್ಪದೆ ಈ ಮಂತ್ರ ಜಪ ಮಾಡಿ. ಆ ತಂದೆಯನ್ನು ನಾವು ಪ್ರಸನ್ನಗೊಳಿಸ್ಬೇಕು ಅಂದರೆ ಮಂತ್ರ ಜಪ ಮಾಡೋದು ಬಹಳ ಇಷ್ಟ ತಂದೆಗೆ. ಯಾಕಂದರೆ ರಾಮನ ಪರಮ ಭಕ್ತ, ಪ್ರತಿ ಸೆಕೆಂಡಲ್ಲೂ ಶ್ರೀರಾಮ ಶ್ರೀರಾಮ ಅಂತ ಆ ತಂದೆ ಪಠಣೆ ಮಾಡ್ತಾ ಇರ್ತಾನೆ. ಅದರಿಂದ ಆ ತಂದೆಗೆ ನಾವು ಮಂತ್ರ ಜಪ ಮಾಡೋದು ಬಹಳ ವಿಶೇಷವಾಗಿರುತ್ತೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ತಪ್ಪದೇ ಅದು ಶನಿವಾರದ ಸಮಯದಲ್ಲಿ ಮಾಡ್ಕೊಂಡು ನೋಡಿ. ನೀವು ದೇವಸ್ಥಾನಗಳಿಗೆ ಹೋದಾಗ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಸಿಂಧೂರವನ್ನು ನೀವು ದೇವಸ್ಥಾನಕ್ಕೆ ಕೊಡಬಹುದು. ಸಿಂಧೂರ ಅಂದರೆ ಬಹಳ ಶಕ್ತಿದಾಯಕವಾದ ಒಂದು ಸಿಂಧೂರ ಅಂತ ಹೇಳ್ತೀವಿ. ಏನು ಅಂದರೆ ಸೀತಾಮಾತೆ ಪ್ರತಿನಿತ್ಯ ಇಟ್ಕೊಳ್ತಾ ಇರ್ತಾಳೆ ಸ್ನೇಹಿತರೆ. ಅದನ್ನು ನೋಡಿ ಆ ತಂದೆ ಕೇಳ್ತಾನಂತೆ, ಮಾತೆ ಏನಕ್ಕೆ ನೀವು ಇಟ್ಕೊಳ್ತಾ ಇದ್ದೀರಾ ಅಂತಂದ್ಬಿಟ್ಟು. ನಿಮ್ಮ ಯಜಮಾನರು ಅಂದರೆ ರಾಮ ತುಂಬ ಚೆನ್ನಾಗಿರಬೇಕು ಅನ್ನೋದಕ್ಕೆ, ನನ್ನ ಮಾಂಗಲ್ಯ ಗಟ್ಟಿಯಾಗಿರಬೇಕು ಅನ್ನೋದಕ್ಕೆ ನಾನು ಇಟ್ಕೊಳ್ತೀನಿ ಅಂತ ಹೇಳಿದ್ರೆ ಆ ಹನುಮ ಕೂಡ ಅದನ್ನು ಸಿಂಧೂರ ಇಟ್ಕೊಳ್ತಾನೆ ಸ್ನೇಹಿತರೆ. ನಮ್ಮ ಯಜಮಾನರು ಅಂದರೆ ನಾನು ನಮ್ಮ ತಂದೆ ಚೆನ್ನಾಗಿರಬೇಕು ಅನ್ನುವ ಉದ್ದೇಶದಿಂದ ಹನುಮನು ಕೂಡ ಸಿಂಧೂರವನ್ನು ಇಟ್ಕೊಳ್ತಾನೆ. ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಅಷ್ಟು ಶಕ್ತಿದಾಯಕವಾದ ಒಂದು ಪರಮ ಭಕ್ತಿ ಇರೋದ್ರಿಂದ ಆ ತಂದೆಯನ್ನು ನಾವು ಏನೇ ಕೇಳಿದ್ರೂ ಬೇಗ ವರವನ್ನಾಗಿ ಕೊಡ್ತಾನೆ. ಒಂದು ಕೆಲಸ ಕಾರ್ಯ ನೀವು ಏನಾದರೂ ಮನೆ ಕಟ್ಟೋದು ಏನೇ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ, ವಿಶೇಷವಾಗಿ ಏನಂದರೆ ಕೆಲಸಗಳಿಗೆ ತುಂಬ ಬೇಗ ಒಂದು ನಿಮಗೆ ಆಶೀರ್ವಾದ ಅನ್ನೋದು ಸಿಗುತ್ತೆ. ಹನುಮ ಮಂತ್ರ ಅಂದರೆ ಗಾಯತ್ರಿ ಮಂತ್ರನ ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಈ ಮಂತ್ರವನ್ನು ನೀವು 108 ಬಾರಿ ಪಠಣೆ ಮಾಡಿ. ಕಣ್ಣು ಮುಚ್ಕೊಂಡು ಈ ಒಂದು ನಾವು ಎಷ್ಟೋ ಕಾಲ ಕಳೀತೀವಿ, ಒಂದು 5-10 ನಿಮಿಷ ಸ್ನೇಹಿತರೆ ನಂಬಿಕೆಯಿಂದ ಈ ಮಂತ್ರ ಜಪ ಮಾಡೋದು ನಮ್ಮನ್ನು ಯಾವ ಮಟ್ಟದಲ್ಲಿ ಕೂರಿಸುತ್ತೆ ಅನ್ನೋದು ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟು ಶಕ್ತಿದಾಯಕವಾದ ಗಾಯತ್ರಿ ಮಂತ್ರನ ಶೇರ್ ಮಾಡಿದ್ದೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.